ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ನಾವು ಈ ಬೀರ ಹುಟ್ಟಹಬ್ಬ ಮೇ ತಿಂಗಳೊಳಗ ಒಂದು ತಾರೀಕು ಬರ್ತದ, ಆ ನಕ್ಷತ್ರ ಇರ್ತದ. ಆ ನಕ್ಷತ್ರ ಮ್ಯಾಗ ನಾವು ಪ್ರತಿ ವರ್ಷ ಎಲ್ಲ ನಮ್ಮ ಸಮಸ್ತ ಪೂಜಾರಿ ಹಾಗೂ ಈ ಎಲ್ಲ ಸುತ್ತಮುತ್ತಿನ ಹಳ್ಳಿಯ ಜನರು ಹಾಗೂ ಭಕ್ತರ ಕೂಡಿಕೊಂಡು ನಾವು ಈ ಜಯಂತಿ ಮಾಡ್ತೀವಿ.
ವರ್ಷ ಇಷ್ಟ ವಿಜೃಂಭಣೆಯಿಂದ ಮಾಡ್ತಾರೇನ್ರಿ?
ವರ್ಷಕ್ಕಂತೂ ಇಷ್ಟೇ ಬರೋದ್ರಿಂದ ವರ್ಷ ವರ್ಷ ಅತಿ ಹೆಚ್ಚು ಜೀವನ ನಡೀತಾ ಇದೆ. ಮೊದಲು ಹಗರತ್ತು, ಈಗ ಹೆಂಗ ದಿನ ಕಳೆದಂಗ ಕಳೆದಂಗ ಭಕ್ತ ಸಮೂಹ ಹೆಚ್ಚಾಗಿ ನಮ್ಮ ದೇವರ ಇದ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಕಾರ್ಯಕ್ರಮ ಮುಂಜಾನೆ 6 ಗಂಟೆಗೆ ತೊಟ್ಲ ಬಂದ್ರೆ ಶ್ರೀ ಬೀರದೇವನ ಮಗುವಿನ ತೊಟ್ಲಾಗ ಹಾಕಿ ಗದಿ ಪೂಜೆ ತೊಟ್ಲಾಗ ಜೋಗಾಡೇವಿ. ತದನಂತರ ಮತ್ತೆ ಭಕ್ತರು ಬಂದಾಗ ಅವ್ರ ಸಮ್ಮುಖದಲ್ಲಿ ಸಹ ಜೋಗಾಡುವ ಕಾರ್ಯಕ್ರಮ ಮಾಡೇವಿ. ಮುಂಜಾನೆ ಕಾರ್ಯಕ್ರಮ. ಇವತ್ತು ಸಂಜೆ ಮುಂದ ಶ್ರೀ ವಡಗೋಲ ಬೀರೇಶ್ವರ ಪಲ್ಲಕ್ಕಿ, ಅದೇ ರೀತಿ ನಮ್ಮ ಸಿದ್ದೇಶ್ವರ ಪಲ್ಲಕ್ಕಿ, ನಮ್ಮ ಬೀರೇಶ್ವರ ಪಲ್ಲಕ್ಕಿ, ಮೂರು ಪಲ್ಲಕ್ಕಿ ಇಲ್ಲಿ ಆಗಮನ ಆಗಿ ಸುತ್ತಮುತ್ತ ಹಳ್ಳಿನ ಚಿಕ್ಕೋಳ, ಕಡಕಲಾಟ, ವಡಗೋಲ, ಆಮೇಲೆ ಹೆರವಾಳ ಇವೆಲ್ಲ ವಾಳೆಗಳ ಕಾರ್ಯಕ್ರಮ ಬಂದು ಈ ನಮ್ಮ ಕಾರ್ಯಕ್ರಮ ಶೋಭೆ ತರ್ತವೆ ಈ ಸಂಜೆ ಮುಂದೆ.
ಪಾಲಿಕೆ ಬರ್ತೈತಿ. ಹಿಂಗೈತಿ.
ಅದೇ ರೀತಿ ಇವತ್ತು ಸಂಜೆ ನಮ್ಮ 4-5 ಬೆಳ್ಳಿನ ಪದಗಳ ಮ್ಯಾಲ ಬಂದು ಅವು ಸಹ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ರೆ ಅವ್ರು ಕೇಳ ಮಾಡ್ತೇವೆ. ಯಾವ ಕಾರ್ಯಕ್ರಮ ಹೆಂಗ್ ಮಾಡ್ಬೇಕು, ಇದ್ರ ಬದಲ ಜವಾಬ್ದಾರಿ ಇದೆಯಪ್ಪ ಕೇಳ್ಕೊಂಡನೇ ಮಾಡ್ತೇವೆ.
ಬೀರದೇವ್ ಗುಡಿ ಕಾರ್ಯಕ್ರಮ, ಬೀರದೇವ್ ಗುಡಿ ಕಾರ್ಯಕ್ರಮ ಎಲ್ಲರೂ ಕೂಡಿ ನಾವೆಲ್ಲ ಸ್ವಸ್ತಿನ ಪದ್ಧತಿ ಎಲ್ಲ ಒಂದು ಕೂಡಿ ಎಲ್ಲ ಈ ಕಾರ್ಯಕ್ರಮ ಪಾರ ಹಾಸ್ತೇವೆ.
ಅದ್ ನಮ್ ಜವಾಬ್ದಾರಿ ಐತಿ, ನಮ್ ಹಿರಿಯರ್ ಐತಿ.
ಜವಾಬ್ದಾರಿಲೇ ನಮ್ಮ ಇದ್ರಲ್ಲೇ ಪಾರ ಹಾಸ್ತೇವೆ.
ಅದೇ ರೀತಿ ಕನಕದಾಸರು ಒಂದು ಮಾತನ್ನು ಹಿಂಗೆ ಹೇಳ್ತಾರ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಮಿಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂದು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲಜ ಕುಲವೇನಾದರೂ ಬಲ್ಲಿರ. ಜಲದ ಬಬ್ಬುಳಿಯಂತೆ ಸ್ಥಿರವಿಲ್ಲವೇ ಈ ದೇಹ, ನೆಲೆಯರಿತು ನೀ ನಿನ್ನ ನೀನೇ ಕಂಡೆ ಮನುಜ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಯುವ ವೆಲ್ಲವೆನ್ನುತ್ತ ತಿಳಿದು ಸಿರಿಕಾಗಿ ನಿಲೆಯಾದಿ ಕೇಶವರಾಯನ ಚರಣ ಕಮಲವ ಕೀರ್ತಿಸುವೆ ಕುಲಜ. ಈ ರೀತಿ ಕನಕದಾಸರು ಹೇಳ್ತಾರ ಈ ಮಾತ. ಓಂ ಸೃಷ್ಟಿಗೆ ಮೂಲ ರೂಪನೇ ನೀನು, ಶ್ರೀ ರೇವಣ ಸಿದ್ಧಾಯ ನಮಃ. ಉಗ್ಗಳ ಹೋಮದಿ ಜನಸಿದಿ ನೀನು, ಶ್ರೀ ಕರಸಿದ್ದೇಶ್ವರಾಯ ನಮಃ. ಕೊಣ್ಣೂರಲಿ ಪೂಜೆ ಪಡೆಯುವೆ ನೀನು, ಸಾಲಗಂಟಿಯ ನಾದ ಕೇಳಿ ನಾನು, ಮಾಯಪ್ಪಾಗ ಭಾಷೆ ಕೊಟ್ಟವನು, ಬೇಡಿದ ಭಕ್ತನಿಗೆ ಕೊಟ್ಟಿ ಭಾಗ್ಯವನು. ಕುಲಜಂತಿ ಮಾಳಣಗ ಗುರುವಾದವನು, ಕುಲಜಂತಿ ಮಾಳಣಗ ಗುರುವಾದವನು, ಭಕ್ತಿಯ ನೋಡುದಕ ಹುಲಿಯಾದೆ ನೀನು ನೀನು ನೀನು.
ಕುಲಜಂತಿ ಮಾಳನಗ ಗುರುವಾದವನು, ಕುಲಜಂತಿ ಮಾಳನಗ ಗುರುವಾದವನು, ಭಕ್ತಿ ನೋಡೋದಕ್ಕಾಗಿ ಹುಲಿಯಾದೆ ನೀನು ನೀನು ನೀನು.
ಗೋಡಗೇರಿ ಗುಡದಲ್ಲಿ ತಪವಗೈದವನೇ ಶ್ರೀ ಬೀರೇಶ್ವರಾಯ ನಮಃ. ಸಾಲಿಗ್ರಾಮದ ರೂಪ ಮಹಿಮೆ ಮೆರೆದವನೇ ಶ್ರೀ ಬೀರೇಶ್ವರಾಯ ನಮಃ. ಗರ್ಜನ ಸುರನನ್ನು ಸೀಳಿದಂತವನೇ, ಮರ್ದನ ಮಾಡಿ ಗುರ್ತ ಇಟ್ಟವನೇ, ಬಾರ ಹಟ್ಟಿ ಕುರುಬರ ಭಕ್ತಿ ಒಲಿದವನೇ, ಬಾರ ವರ್ಷ ಭಕ್ತಿ ಮಾಡಿ ಬಿಟ್ಟವನೇ. ಮಾಯವನ ರಟ್ಟಾಗ ಲಿಂಗಾದವನೇ, ಮಾಯವನ ರಟ್ಟಾಗ ಲಿಂಗಾದವನೇ, ಡೋಣಜ ಕರಿಯಲ್ಲಿ ಅಮರಾದವನೇ ಅವನೇ ಅವನೇ.
ಮಾಯವನ ರಟ್ಟಾಗ ಲಿಂಗಾದವನೇ, ಮಾಯವನ ರಟ್ಟಾಗ ಲಿಂಗಾದವನೇ, ಡೋಣದ ಕೆರೆಯಾಗ ಅಮರಾದವನೇ ಅವನೇ ಅವನೇ.
ಬೆಳಗಿನ ಪೂಜೆ ಬರದಲ್ಲಿ ಬಾರೋ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಗುಗ್ಗಳ ಹೋಮ ನಡೆಯುವುದು ನೇಮ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಆಲಕನೂರಿನಲ್ಲಿ ಸತ್ಯದ ಸಿದ್ಧ ಕರೆಸಿದ್ದನೆಂಬುವ ನಾಮ ಪಡೆದಿದ್ದ, ಕೌಲ ಕಟ್ಟುವುದಕ್ಕಾಗಿ ಭಕ್ತರು ಬಂದ, ಕೈ ಜೋಡಿಸಿ ನಿಂತಾರೆ ಬಾಗಿಲ ಮುಂದ. ಕಂಟಿಕಾರ ನಾಗಪ್ಪ ಬರದಿಂದ ಬಂದ, ಕಂಟಿಕಾರ ನಾಗಪ್ಪ ಬರದಿಂದ ಬಂದ, ಕೌಲ ಹೇಳುವುದಕ್ಕಾಗಿ ಅಂಗಾರ ತಂದ ತಂದ ತಂದ.
ಕಟಕಾರ ನಾಗಪ್ಪ ಬರದಿಂದ ಬಂದ, ಕಟಕಾರ ನಾಗಪ್ಪ ಬರದಿಂದ ಬಂದ, ಕೌಲ ಹೇಳುವುದಕ್ಕಾಗಿ ಅಂಗಾರ ತಂದ ತಂದ ತಂದ.
ಹರ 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 ಶಂಭೋ. ಒಡ್ಡಿವಾಲಗದ ಒಡೆಯನೇ ನೀನು ಶ್ರೀ ಕರಸಿದ್ದೇಶ್ವರಾಯ ನಮಃ. ಭಂಡಾರದ ವರ್ಣ ನೀನು ಶ್ರೀ ಬೀರೇಶ್ವರಾಯ ನಮಃ. ದೈಗೊಂಡ ನೆಂಬಾತ ಭಕ್ತಿಲೇ ಇದ್ದ ಬಡತನ ಹೆಂಗ ಕಳೆಯಲಿ ಅಂದ ಪಟ್ಟಿಲೆ ನುಚ್ಚ ಕುಡಿಯುತ್ತಲಿದ್ದ. ಒಂದಿನ ಕೊಣ್ಣೂರ್ಕ ಭಕ್ತಿಲೆ ಬಂದ. ಕೊಣ್ಣೂರ ಕರೆಸಿದ್ದ ದೇವರ ಮುಂದ, ಕೊಣ್ಣೂರ ಕರೆಸಿದ್ದ ದೇವರ ಮುಂದ, ಒಂಟಗಾಲಿಲೆ ತಪವು ಮಾಡುತ್ತಲಿದ್ದ ಇದ್ದ ಇದ್ದ.
ಕ್ವಾನೂರ ಕರೆಸಿದ್ದ ದೇವರ ಮುಂದ, ಕ್ವಾನೂರ ಕರೆಸಿದ್ದ ದೇವರ ಮುಂದ, ಒಂಟಗಾಲಿನ ತಪವೋ ಮಾಡುತ್ತಲಿದ್ದ ಇದ್ದ ಇದ್ದ.
ಓಂ ಹರ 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 ಮಹಾದೇವ. ಮೂಲ ಜಂತಿ ಮಾಳಣ್ಣ ಪೂಜೆಗೆ ಬಂದ ಶ್ರೀ ಕರಸಿದ್ದೇಶ್ವರಾಯ ನಮಃ. ಹೆಗಲಲ್ಲಿ ಜಾಡಿ ಕೈಯಲ್ಲಿ ದುರುಡಿ ಶ್ರೀ ಕರಸಿದ್ದೇಶ್ವರಾಯ ನಮಃ. ಸೀತಾಳ ಬಿಂದಿಗಿ ಸಿತ್ತಿಲೆ ಹೊತ್ತಿದ್ದ ಕೊಣ್ಣೂರ ಮಠದಲ್ಲಿ ತಂದ ಇಳವಿದ್ದ. ಪೂಜೆಯ ಮಾಡುತ್ತೆ ಗುರುವಿನ ಕೇಳಿದ್ದ ಯಾವೂರ ಭಕ್ತ ನಿಂತಾನೆ ಬಂದ. ನೋಡುತ್ತಲಿದ್ದೇನೆ ಮೂರ ದಿನದಿಂದ, ನೋಡುತ್ತಲಿದ್ದೇನೆ ಮೂರ ದಿನದಿಂದ, ಒಂಟಗಾಲಿಲೆ ತಪವು ನಡೆಸ್ಯಾನೆ ದುಂದ ದುಂದ ದುಂದ.
ಹರ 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 ಹರ. ನೋಡುತ್ತಲಿದ್ದೇನು ಮೂರ ದಿನದಿಂದ, ನೋಡುತ್ತಲಿದ್ದೇನು ಮೂರ ದಿನದಿಂದ, ಒಂಟಗಾಲಿನ ತಪವೋ ಮಾಡುತ್ತಲಿದ್ದ ಇದ್ದ ಇದ್ದ.
ದೈಗೊಂಡನಾಗ ಅನ್ನ ಕೊಟ್ಟವನೇ ಬಾರೋ ಶ್ರೀ ಕರೆಸಿದ್ದೇಶ್ವರಾಯ ನಮಃ. ಚಿಂಚಲಿ ಮಾಯವ್ವನ ತಮ್ಮ ಬಾರೋ ಶ್ರೀ ಬೀರೇಶ್ವರಾಯ ನಮಃ. ಹಿರಗಣ್ಣವಾಲಗದ ಡೊಳ್ಳ ನುಡಿಸಿದ್ದ ಶ್ರೀಶೈಲ ಕುಣದ್ಯಾಡಿ ಸೇವಾ ಮಾಡಿದ್ದ. ಭೀಮಣ್ಣ ಡಗ್ಗನ ತಂದೆ ಕುಡಿಸಿದ್ದ ಅಡವಯ್ಯ ಪಂಚ ಗಂಟೆ ನುಡಿಸಿದ್ದ. ರಾಮಣ್ಣ ಸಿದ್ದಣ್ಣ ಸದು ಇವರು ಜೋಡ ಭೀಮರಾಯ ಕಲ್ಯಾಣಿ ತಾಳಿನ ನಾದ ಕರೆಸಿದ್ದನು ಸ್ತುತಿಯನ್ನು ಜಕ್ಕಣ್ಣೆ ಬರದ ಬರದ ಬರದ.
ಭೀಮರಾಯ ಕಲ್ಯಾಣ ತಾಳಿನ ನಾದ, ಭೀಮರಾಯ ಕಲ್ಯಾಣ ತಾಳಿನ ನಾದ
ಶಿವ ಹರ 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 ಪಾರ್ವತಿ ಹರ ಹರ ಹರ. ಕ ಹಾ.